ಪ್ರಿಯೆ, ಅದೋ ನೋಡು ಪ್ರಿಯೆ, ಆ ವಸಂತದ ಬಳ್ಳಿಗಳು ದಿನ ದಿನವೂ ಹೊಸ ಹೊಸದಾದ ಹೂಗಳಿಂದ ಸೃಷ್ಟಿಕರ್ತನನ್ನು ಆರಾಧಿಸುತ್ತಿರುವವು.
ಸ್ವಾಮಿ. ಆಹಾ,
ಅಲ್ಲಿ ನೋಡು ಪ್ರಿಯೆ, ಆ ಪಕ್ಷಿಗಳನ್ನು ನೋಡು ಪ್ರಿಯೆ, ಹೊಸ ಹೊಸದಾದ ಗಾನಗಳಿಂದ ಈ ಸೃಷ್ಟಿಕರ್ತನನ್ನು ನಲಿಸುತ್ತಿರುವವು.
ಎಲ್ಲಿ ಪ್ರಿಯ? ಆಹಾ,
ಅದೋ ನೋಡು ಪ್ರಿಯೆ, ಆ ಸರ್ವಸಾಕ್ಷಿಯಾದ ಸೂರ್ಯದೇವನು ಹೊಸ ಹೊಸದಾದ ಕಿರಣಗಳಿಂದ ಈ ಜಗತ್ತನ್ನೇ ಬೆಳಗಿಸುತ್ತಿರುವನು.
ಆಹಾ, ಹೌದಲ್ಲವೇ?
ಪ್ರೇಮದ ವಿಚಾರವೂ ಹಾಗೆ ಪ್ರಿಯೆ.
ಅದು ಹೇಗೆ ಸ್ವಾಮಿ?
ಪ್ರಿಯೆ, ವಿರಹದಿಂದ ಸಮ್ಮಿಲನ, ಸಮ್ಮಿಲನದಿಂದ ಪುನಃ ವಿರಹ, ಈ ಉಭಯ ಭಾವನೆಗಳ ಆಕರ್ಷಣೆ ವಿಕರ್ಷಣೆಗಳೇ ಪ್ರೇಮದ ಜೀವ.
ಪ್ರಿಯ, ಆಹಾ,
ಹೃದಯೇಶ್ವರಿ, ಈ ಆನಂದ ಸುಪ್ರಭಾತದಲ್ಲಿ ಈ ನಿನ್ನ ಪ್ರೇಮ ಪೂಜೆಯನ್ನು ಪುನಃ ಹೊಂದುವುದೇ ನನ್ನ ಬಯಕೆ ಉತ್ತರ.
ಹೃದಯೇಶ್ವರ, ಅಬ್ಬಬ್ಬ. ಪ್ರಾಣೇಶ್ವರ, ದೇವರೇ ಪೂಜೆಯನ್ನು ಬಯಸಿದಾಗ ಭಕ್ತಳಾದ ನಾನು ನಿರಾಕರಿಸುವನಿ. ಅದರಲ್ಲೂ ಪ್ರೇಮದ ವಿಚಾರದಲ್ಲಿ ನೀವು ಮಹಾಪಂಡಿತರಲ್ಲವೇ?
ಹೌದಲ್ಲವೇ?
ಹೌದು, ಬನ್ನಿ ಸ್ವಾಮಿ, ಈ ಪೀಠದಲ್ಲಿ ಕುಳಿತುಕೊಳ್ಳಿ. ನಾನೇ ಹೂಗಳಿಂದ ಕಟ್ಟಿತಂದ ಹೂಮಾಲಿಕೆಯನ್ನು ಧರಿಸಿ ಭಕ್ತರಲ್ಲಿ ಪ್ರಸನ್ನಳಾಗಿ ಪ್ರಿಯ, ಪ್ರಶ್ನೆಯನ್ನು ಕೇಳಕೂಡದು.
ಪ್ರಿಯೇ, ಉದ್ಯಾನವನಕ್ಕೆ ನಿನ್ನ ಸಖಿಯರ ಜೊತೆ ಹೋಗಿದೆಯಾ?
ಮೊದಲೇ ಹೇಳುತ್ತಿರುವೆನು ಸ್ವಾಮಿ.
ನೀನು ಒಬ್ಬಳೇ ಹೋಗಿದೆಯಾ ಪ್ರಿಯೆ?
ನೀವು ಬರುತ್ತಿದ್ದೀರಾ?
ಹೌದು ಪ್ರಿಯೆ.
ಆಹಾ, ಮರೆತೆ ಹೋದನಲ್ಲ ಸ್ವಾಮಿ. ಭಕ್ತಳಲ್ಲಿ ಪ್ರಸನ್ನಳಾಗಿ ಸ್ವಾಮಿ.
ಪ್ರಿಯೆ,
ಪ್ರಿಯ, ಪ್ರಾಣೇಶ್ವರ,
ಹೃದಯೇಶ್ವರಿ,
ಬೇಡ ಮನದಿ ವಿರಸ ಭಾವ, ನಲ್ಲ ನಿನಗಾಗಿ ಕಾದಿಹ ಜೀವ. ಪ್ರಿಯ ಸ್ವಾಮಿ, ಬೇಡ ಮನದಿ ವಿರಸ ಭಾವ, ನಲ್ಲ ನಿನಗಾಗಿ ಕಾದಿಹ ಜೀವ. ಬಿಹುಮಾನವು ಏತಕ್ಕೆ ಬಾಸನಿಹ.
ಆಹಾ,
ಹಾ, ಹೊಸ ಲೋಕವ ತೋರುವೆ ನಾನಿನಗೆ.
ಹೌದಾ ಪ್ರಿಯೆ?
ಪ್ರಿಯ, ಬರುವಿರಾ
ಪ್ರಿಯೆ, ಯಾವ ಲೋಕಕ್ಕೆ ಕರೆದುಕೊಂಡು ಹೋಗುವೆ ಪ್ರಿಯೆ?
ನಮ್ಮ ಲೋಕಕ್ಕೆ ಸ್ವಾಮಿ?
ಹಾ ಹಾ,
ಬರುವಿರಾ? ಖಂಡಿತವಾಗಿ.
ಖಂಡಿತವಾಗಿ ಬರೋಣ ಪ್ರಿಯೆ.
ಆಹಾ. ಓ ನಲ್ಲನೆ ಸವಿ ಮಾತೊಂದ ನುಡಿವೆಯ, ನಾನೇನನು ನುಡಿಯಲಿ ನಲ್ಲ ತಿಳಿಸೆಯ.
ನಾನಿನ್ನ ಬಿಡೆನು ಎಂದಿಗೂ, ನೀ ನನ್ನ ಜೀವ ಎಂದಿಗೂ. ಪ್ರಿಯ ಪ್ರಾಣೇಶ್ವರ, ನನ್ನಲ್ಲಿ ಕೋಪವೇ?
ಪ್ರಿಯೇ, ಪ್ರಾಣೇಶ್ವರಿ, ಇಲ್ಲವಲ್ಲ ಪ್ರಿಯೇ.
ಆಹಾ
ಪ್ರಿಯೇ,
ಸ್ವಾಮಿ, ನೀ ಕೇಳೆಯ ಬಾರು, ನೀ ಬೇಗ ನೀ ಬೇಗ ಮನದ ದುಗುಡ ಬಾರ.
ಆಹಾ
ಹಾ ಪ್ರಿಯ ಸ್ವಾಮಿ, ಆ ಮೋಡ ಬಾನಲ್ಲಿ ತೇಲೋ ನಿನಗಾಗಿ ನಾ ಬಂದೆ ನೋಡೆನ್ನುತ್ತ ನಲ್ಲ ನಿನ್ನ ಸಂದೇ ಮನವೇ ಹೇಳಿದೆ, ಮನವೇ ಹೇಳಿದೆ.
ಪ್ರಿಯೇ, ಹೇಳು ಪ್ರಿಯೇ. ಆಹಾ ಹೌದೇ ಪ್ರಿಯೇ?
ಹೌದಲ್ಲವೇ ಪ್ರಾಣೇಶ್ವರ?
ಹೃದಯೇಶ್ವರಿ,
ಮನಸೋತೇನು ನಲ್ಲ ನಿನಗೆ, ಬಿಡು ಮೌನ ಬಾನ ಬಯಸಿರುವೆ, ಬಿಡು ಮೌನ ಬಾನ ಬಯಸಿರುವೆ, ಮನಸೋತೇನೋ ನಲ್ಲ. ಪ್ರಿಯ
ಪ್ರಿಯೇ,
ಸ್ವಾಮಿ, ಆಹಾ, ಯಾರು ಮುಡಿಯದ ಬಿಡಿ ಹೂವು ನಲ್ಲ ನಿನಗಾಗಿ ಕಾದಿದೆ ಬಲವು. ಯಾರು ಮುಡಿಯದ ಬಿಡಿ ಹೂವು ನಲ್ಲ ನಿನಗಾಗಿ ಕಾದಿದೆ ಬಲವು, ಬಿಹುಮಾನವು ಏತಕ್ಕೆ ಬಾಸನಿಹ, ಹೊಸ ಲೋಕವ ತೋರುವೆ ನಾನಿನಗೆ.
ಆಹಾ ಆಹಾ ಹೃದಯೇಶ್ವರಿ, ಹೃದಯೇಶ್ವರಿ, ಉಲ್ಲಾಸವಾಗುತ್ತಿರುವುದು ಪ್ರಿಯೇ.
ಪ್ರಾಣೇಶ್ವರ, ಹೃದಯೇಶ್ವರ, ಸಂತೋಷವೇ?
ಹೌದು ಪ್ರಿಯೇ.
ಉಲ್ಲಾಸವಾಗುತ್ತಿರುವುದೇ? ಮನಸೋತೇನೋ ನಲ್ಲ ನಿನಗೆ, ಬಿಡು ಮೌನ ಬಾನ ಬಯಸಿರುವೆ, ಬಿಡು ಮೌನ ಬಾನ ಬಯಸಿರುವೆ, ಮನಸೋತೇನೋ ನಲ್ಲ.
ಉತ್ತರ, ಈ ದಿನ ನಾನೊಂದು ಮಹತ್ ಕಾರ್ಯವನ್ನು ಸಾಧಿಸಬೇಕಾಗಿರುವುದು.
ಪ್ರಿಯಾ
ಆ ದ್ರೋಣನ ಚಕ್ರವ್ಯೂಹವನ್ನು ಬೇಯಿಸುವುದಾಗಿ ನನ್ನ ತಂದೆ ಯುಧಿಷ್ಠಿರಾಜೇಂದ್ರನ ಅನುಮತಿಯನ್ನು ಪಡೆದು ಬಂದಿರುವನು ಪ್ರಿಯೆ. ನನ್ನನ್ನು ತಡೆಯಬೇಡ, ನಗುಮುಖದಿಂದ ಕಳಿಸಿಕೊಡಲಾಗು ಪ್ರಿಯೆ ಯುದ್ಧಕ್ಕೆ.
ಪ್ರಾಣೇಶ್ವರ, ನೀವು ಯುದ್ಧಕ್ಕೆ ಹೋಗಲೇಬೇಕಾದರೆ ಸಂಗಡ ನನ್ನನ್ನು ಕರೆದುಕೊಂಡು ಹೋಗಿ. ನಿಮ್ಮ ತಂದೆಯರ ವಿವಾಹ ಕಾಲದಲ್ಲಿ ಬಲರಾಮನೊಡನೆ ಯುದ್ಧ ಮಾಡುವಾಗ ಅತ್ತೆಯವರು ಸಹಾಯಕರಾಗಿದ್ದರಂತೆ. ಈಗ ನಾನು ಸಹ ನಿಮಗೆ ಸಹಾಯವನ್ನು ಮಾಡುವೆನು.
ಉತ್ತರ, ಆ ದಿನ ತಾಯಿಯು ಉಪಾಯವಿಲ್ಲದೆ ಅಸ್ತ್ರಾಧಾರಣ ಮಾಡಬೇಕಾಯಿತು. ಯುದ್ಧರಂಗವು ಸ್ತ್ರೀಯರಿಗೆ ಉಚಿತವಾದ ಸ್ಥಾನವಲ್ಲ ಪ್ರಿಯೆ.
ಸುಂದರ ಲೋಕದ ಸೌಂದರ್ಯ ದೇವತೆ ಒಲಿದು ನೀ ಬಾರೆ, ಎನ್ಮನವ ನೀ ಸೇರೆ.
ಆಹಾ ಆಹಾ
ಸುಂದರ ಲೋಕದ ಸೌಂದರ್ಯ ದೇವತೆ ಒಲಿದು ನೀ ಬಾರೆ, ಎನ್ಮನವ ನೀ ಸೇರೆ. ವಧುವಾದೆ ನೀ ನನಗೆ, ವರನಾದೆ ನಾ ನಿನಗೆ.
ಆಹಾ
ವಧುವಾದೆ ನೀ ನನಗೆ, ವರನಾದೆ ನಾ ನಿನಗೆ. ಒಂದೇ ಜೀವ ಎರಡು ದೇಹ ಎಂದು ನೀ ತಿಳಿ. ಸುಂದರ ಲೋಕದ ಸೌಂದರ್ಯ ದೇವತೆ ಒಲಿದು ನೀ ಬಾರೆ, ಎನ್ಮನವ ನೀ ಸೇರೆ.
ಆಹಾ.
ಪ್ರಿಯೆ, ಸಣ್ಣಲ್ಲ ಪ್ರೇಮದ ಕವಿತೆಯ ಬರದೆ ನಲ್ಲೇ ಬರಸೆಳೆದೆ.
ಶೃಂಗಾರವೇತಕ್ಕೆ ಬಂಗಾರವೇತಕ್ಕೆ ನನ್ನ ನೀನಿರಲು, ಎನ್ನೊಲವಿಗೆ ಜೊತೆ ಇರಲು.
ಆಹಾ
ಶೃಂಗಾರವೇತಕ್ಕೆ ಬಂಗಾರವೇತಕ್ಕೆ ನನ್ನ ನೀನಿರಲು, ಎನ್ನೊಲವಿಗೆ ಜೊತೆ ಇರಲು.
ಆಹಾ,
ನೀನಾಡು ಮಾತಿನಲ್ಲಿ ಅಹ ಎಂತ ಸುಖವಿದೆಯೋ ಪ್ರಿಯ, ನೀನಾಡು ಮಾತಿನಲ್ಲಿ ಅಹ ಎಂತ ಸುಖವಿದೆಯೋ. ಒಂದೇ ಜೀವ ಎರಡು ದೇಹ ಎಂದು ನೀ ತಿಳಿ. ಸುಂದರ ಲೋಕದ ಸೌಂದರ್ಯ ಒಲಿದು ನೀ ಬಾರ, ಎನ್ಮನವಾನಿ ಸೇರ.
ಕಣ್ಣಲ್ಲ ಪ್ರೇಮದ ಕವಿತೆಯ ಬರದೆ ನಲ್ಲೇ ಬರಸೆಳೆದೆ, ನನ್ನೊಲವಿಗೆ ಜೊತೆಯಾದೆ.
ಆಹಾ
ಕಣ್ಣಲ್ಲ ಪ್ರೇಮದ ಕವಿತೆಯ ಬರದೆ ನಲ್ಲೇ ಬರಸೆಳೆದೆ, ನನ್ನೊಲವಿಗೆ ಜೊತೆಯಾದೆ. ನೀನಾಡೋ ಮಾತಿನಲ್ಲಿ ಆಹ ಎಂತ ಸುಖವಿದೆಯೋ ಪ್ರಿಯೇ,
ಪ್ರಿಯಾ,
ನೀನಾಡೋ ಮಾತಿನಲ್ಲಿ ಅಹ ಎಂತ ಸುಖವಿದೆಯೋ, ನೀ ನೋಡೋ ನೋಟದಲ್ಲಿ ಅಹ ಎಂತ ಹಿತವಿದೆಯೋ. ಒಂದೇ ಜೀವ ಎರಡು ದೇಹ ಎಂದು ನೀ ತಿಳಿ. ಸುಂದರ ಲೋಕದ ಸೌಂದರ್ಯ ದೇವತೆ ಒಲಿದು ನೀ ಬಾರೆ, ಎನ್ಮನವ ನೀ ಸೇರೆ.
ಪ್ರಿಯೆ, ನನ್ನ ಬಿಲ್ಲನ್ನು ಏಕೆ ತೆಗೆದುಕೊಳ್ಳುತ್ತಿರುವೆ?
ಪ್ರಾಣೇಶ್ವರ, ನಿಮ್ಮ ಎದೆಯೇರಿಸಲು ಪ್ರಿಯ. ಯುದ್ಧಕ್ಕಾಗಿ ಹೊಸ ಬಿಲ್ಲುಬಾಣವನ್ನು ತಂದಂತಿದೆ.
ಹಾ
ಇದನ್ನೊಂದು ಸಾರಿ ನಿಮ್ಮ ಎದೆಯೇರಿಸಿ ನೋಡಲಿ.
ಹಾ ಹಾ ಹಾ, ನಿಲ್ಲು ಉತ್ತರ, ಬಿಡು ಉತ್ತರ, ಬೇಡ ಉತ್ತರ, ಉತ್ತರ ಉತ್ತರ.
ಏಕೆ ಸ್ವಾಮಿ ಭಯವೇ? ನಾಚಿಕೆಯೇ? ಪ್ರಿಯ,
ಈ ಕೋಮಲವಾದ ಹಸ್ತಗಳಿಗೆ ಯೋಗ್ಯವಾದ ಕಾರ್ಯವಿದಲ್ಲ.
ಆಹಾ,
ನನ್ನ ಅನಂಗರಾಜಲಕ್ಷ್ಮಿ, ನಿನ್ನ ಸಖಿಯರು ತಿರಿದು ತಂದ ಹೂಗಳನ್ನು ಮುಡಿಗೇರಿಸು.
ಅಬ್ಬಬ್ಬ,
ರೂಪುಗೊಂಡರತಿ ಚಂಚಲ ಕಟಾಕ್ಷ ಬಾಣಗಳನ್ನೂ ಹೂಡು. ಮನ್ಮನ ಶಾಯಿನಿ, ನಿನ್ನ ಹೃದಯ ಮಂದಿರದಲ್ಲಿ ನನಗೆ ಆಶಯವನ್ನು ನೀಡು ಪ್ರಿಯೆ.
ಅಬ್ಬಬ್ಬಬ್ಬಾ, ಒಂದೇ ಹೆಸರಲ್ಲಿ ಅದೆಷ್ಟು ಪ್ರೇಮದ ಮಾತುಗಳು ಸ್ವಾಮಿ.
ಕಾಂತೆ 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 ನಿನ್ನಯ ಮನವು ಮೋಹಿಸಿ ನಿನ್ನನು
ಸ್ವಾಮಿ, ಅಬ್ಬಬ್ಬಾ,
ಅಡ್ಡಿ ಮಾಡುವವೇನೇ ನಿನ್ನೀ ಕರಗಳು. ಕಾಂತೆ ನಿನ್ನಯ ಮನವು ಮೋಹಿಸಿ ನಿನ್ನನು ಅಡ್ಡಿ ಮಾಡುವವೇನೇ ನಿನ್ನೀ ಕರಗಳು.
ಅಬ್ಬಬ್ಬಾ,
ಕಾಂತೆ ನಿನ್ನಯ ಮನವು ಮೋಹಿಸಿ ಎನ್ನನು ಅಡ್ಡಿ ಮಾಡುವವೇನೇ ನಿನ್ನೀ ಕರಗಳು. ಬಾರೇ ಪ್ರೇಯಸಿ ಸನಿಹ ಬಾರೇ ರೂಪಸಿ.
ಆಹಾ, ಅರಿಯೇನೆ ನಿಮ್ಮ ನಟನೆಯ ಜಾಲವ, ನಾನರಿಯೇನೆ ನಿಮ್ಮ ನಟನೆಯ ಜಾಲವ, ಕುಟಿಲವ ಸ್ಥಿರಗೊಳಿಸಿ ದೂರ ಸರಿ, ಕುಟಿಲವ ಸ್ಥಿರಗೊಳಿಸಿ ದೂರ ಸರಿ, ನಾನೀಡನು ಮನದಿ ಆಶ್ರಯವಾ ನಿನಗೆ ನಾ ತೋರೆನಯ ಕನಿಕರವಾ.
ನಾಟ್ಯ ಕಲಾಧರೆ ನಾಯಕಿಯೇ, ಆವ ವೇಷದೊಳು ನೀನಿರು ಸರಿಯೇ.
ಅಬ್ಬಬ್ಬಾ, ಇದಕ್ಕೇನು ಕಮ್ಮಿ ಇಲ್ಲ.
ನಾಟ್ಯ ಕಲಾಧರೆ ನಾಯಕಿಯೇ, ಆವ ವೇಷದೊಳು ನೀನಿರು ಸರಿಯೇ.
ಓಹೋ,
ಆವ ವೇಷದೊಳು ನೀನಿರು ಸರಿಯೇ.
ಅಬ್ಬಬ್ಬಾ, ಇದಕ್ಕೇನು ಕಮ್ಮಿ ಇಲ್ಲ.
ಆವ ವೇಷದೊಳು ನೀನಿರು ಸರಿಯೇ. ಗಗನ ದಿಂದ ಧರೆಗಿಳಿದ ಚಂದ್ರ ನರಸಿಬಾರೆ,
ಅಬ್ಬಬ್ಬ
ಗಗನದಿಂದ ಧರೆಗಿಳಿದ ಚಂದ್ರ ನರಸಿಬಾರೆ, ಬಾರೇ ಪ್ರೇಯಸಿ ಸನಿಕ ಬಾರೇ ರೂಪಸಿ.
ಆಹಾ. ಸತಿಪತಿ ಎರವಿರಹ ಬಹುಪಾಪ ಎಂಬುದ ಮರೆತರೆ ಪಡುವೆ ಸಂತಾಪ.
ಬೇಡ ಪ್ರಿಯೆ,
ಸತಿಪತಿ ಎರವಿರಹ ಬಹುಪಾಪ ಎಂಬುದ ಮರೆತರೆ ಪಡುವೆ ಸಂತಾಪ. ಬಿಟ್ಟೆನ್ನ ಪೋದೊಡೆ ತಾಳ್ವೆನು ಕೋಪ,
ಹೌದೇ ಪ್ರಿಯೆ, ನನ್ನನ್ನು ಬಿಟ್ಟು ಬಿಡಬೇಡ ಪ್ರಿಯೆ, ಬೇಡ ಪ್ರಿಯೆ.
ಬಿಟ್ಟೆನ್ನ ಪೋದೊಡೆ ತಾಳ್ವೆನು ಕೋಪ. ನೀ ಮನಗಾಣುವೆ ನಾರಿ ಪ್ರತಾಪ, ತಿಳಿತೇನು? ನೀ ಮನಗಾಣುವೆ ನಾರಿ ಪ್ರತಾಪ. ನಾನೇ ಹೆಣ್ಣು ಮನದಿ ಆಶ್ರಯವಾ ನಿನಗೆ ನಾ ತೋರೆನು ಎಂದು ಕನಿಕರವಾ.
ಇದು ಉಪಾಸನದ ಸಮಯವಲ್ಲ ಉತ್ತರ.
ಮತ್ತಾವ ಸಮಯ?
ಘೋರ ಯುದ್ಧವೂ ಒದಗಿರುವುದು. ಈಗಲೂ ನೀನು ನಗುತ್ತಿರುವೆ ಅಥವಾ ಪ್ರಪಂಚದಲ್ಲಿ ಸೃಷ್ಟಿಕರ್ತರು ಇಬ್ಬರೆಂದು ತೋರುತ್ತಿರುವುದು? ಘೋರ ಯುದ್ಧವನ್ನು ನಿರ್ಮಿಸಿದ ಹೃದಯಹೀನನಾದ ವಿಧಿಯೇ ಬೇರೆ, ಹಾಸ್ಯಮಯಿಯಾದ ಗಾನಮಯಿಯಾದ ಉತ್ತರನ್ನು ನಿರ್ಮಿಸಿದ ಕಲಾವಿದನಾದ ವಿಧಾತನೇ ಬೇರೆ.
ಆಹಾ,
ಪರಸ್ಪರ ಸಂಬಂಧವಿಲ್ಲದ ಎರಡು ವಿಭಿನ್ನ ಪ್ರಪಂಚಗಳು.
ಹಾಗಲ್ಲ ಸ್ವಾಮಿ, ನಿಜವನ್ನು ನಾನು ಹೇಳುವೆನು. ಒಬ್ಬನಾದ ವಿಧಾತನು ಇಬ್ಬರು ಉತ್ತರೆಯನ್ನು ನಿರ್ಮಿಸಿರುವನು. ಇದುವರೆಗೂ ಹಾಸ್ಯಮಯಿಯಾದ ಗಾನಶೀಲಿಯಾದ ಒಬ್ಬ ಉತ್ತರೆಯನ್ನು ನೋಡಿರುವೆ. ಈಗ ವೀರ ಪತ್ನಿಯಾದ ವೀರಹಂಗಣಿಯಾದ ಮತ್ತೊಬ್ಬ ಉತ್ತರೆಯನ್ನು ನೋಡುವೆ.
ಆಹಾ, ನಾನು ನೋಡುತ್ತಿರುವುದು ಏನನ್ನು ಈಶ್ವರ? ಸ್ವರ್ಣದ ಪತ್ತಳೆಯಲ್ಲಿ ಶರೀಷದ ಮಾರ್ಧವ, ಈ ಸಂಪಿಗೆ ಗಂಧ ಮಧ್ಯದಲ್ಲಿ ಮಲ್ಲಿಗೆಯ ಮಾಧುರ್ಯ.
ಆಹಾ,
ಇಹಲೋಕ ಸಂಸಾರ ದುಃಖದಲ್ಲಿ ಧನ್ಯ ಉತ್ತರ ಧನ್ಯ. ಆರ್ಯಾವರ್ತದಲ್ಲಿ ನೀವು ನಾರಿರತ್ನಳು.
ನೀನು ಕ್ಷತ್ರಿಯ ರತ್ನನು, ಯುದ್ಧವು ನಿನ್ನ ಗೌರವ ಸಂಪತ್ತಲ್ಲವೇ?